Hi friends, welcome back to Kalavathi Kumar's kitchen. ನಾನು ಇವತ್ತು ರಸ್ಕು ಮತ್ತು ಮ್ಯಾಂಗೋ ಯೂಸ್ ಮಾಡಿಕೊಂಡು ಒಂದು ಡೆಸರ್ಟ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಈ ಕಪ್ಪಲ್ಲಿ 3 ಕಪ್ ಆಗೋಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಮತ್ತು ಇದು 2.5 ಕಪ್ ಆಗೋಷ್ಟು ಹಾಲಿದೆ. ಅರ್ಧ ಕಪ್ ನಾವು ಕಸ್ಟರ್ಡ್ ಮಿಕ್ಸ್ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಮ್ಯಾಂಗೋ ಬಂದು ನಾನು ಮ್ಯಾಂಗೋ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಸಕ್ಕರೆ ಒಂದು 2 ಸ್ಪೂನ್ ಬೇಕಾಗುತ್ತೆ. ಡ್ರೈ ಫ್ರೂಟ್ಸು ಬಾದಾಮಿ ಮತ್ತು ಪಿಸ್ತಾ, ದ್ರಾಕ್ಷಿ ಮತ್ತು ಗೋಡಂಬಿ ಎಲ್ಲ 2-2 ಸ್ಪೂನ್ ಇದೆ. ಕಸ್ಟರ್ಡ್ ಪೌಡರ್ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಮ್ಯಾಂಗೋನ ಇದು ಗಾರ್ನಿಷಿಂಗ್ಗೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಈ ಮ್ಯಾಂಗೋನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಪ್ಯೂರಿ ಮಾಡ್ಕೊಬೇಕಾಗುತ್ತೆ. ಪ್ಯೂರಿ ಮಾಡ್ಕೊಳ್ಳೋಣ ಇದು. ಅಷ್ಟರಲ್ಲಿ ನಾವು ಹಾಲು ಕಾಯಿಸೋಕ್ಕೆ ಇಟ್ಕೊಳ್ಳೋಣ. ಹಾಲು ಕಾಯಿಸೋಕ್ಕೆ ಇಟ್ಕೊಂಡು ಹಾಲು ಕಾಯ್ತಾ ಇಲ್ಲ, ಅಷ್ಟೊತ್ತಿಗೆ ನಾವು ಮ್ಯಾಂಗೋ ಪ್ಯೂರಿ ಮಾಡ್ತೀವಿ. ಫ್ರೆಂಡ್ಸ್, ಇಷ್ಟು ಪ್ಯೂರಿ ಮಾಡಿದ್ರೆ ನಮಗೆ ಸಾಕಾಗುತ್ತೆ. ಅರ್ಧ ಲೀಟ್ರಿಗೆ ನಾನು ಇದೊಂದು 1/4 ಕಪ್ ಬರುತ್ತೆ ನಮಗೆ. ಇದನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ಳೋಣ ಈಗ. ಫ್ರೆಂಡ್ಸ್, ಪ್ಯೂರಿ ಇದರಲ್ಲಿ ಅರ್ಧ ಕಪ್ ಬಂದಿದೆ, ನಮಗೆ ಸಾಕಾಗುತ್ತೆ. ಮತ್ತು ನಾನೀಗ ಕಸ್ಟರ್ಡ್ ಪೌಡರು ಈಗ ಅರ್ಧ ಕಪ್ಪಲ್ಲಿ ಹಾಲಿದೆಯಲ್ಲ, ಹಾಲಿಗೆ ಹಾಕ್ಕೊಂಡು ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊತೀನಿ. ಇದು ವೆನಿಲಾ ಫ್ಲೇವರ್, ಇದು ಗಂಟು ಇಲ್ದಿರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದು ಹೋಮ್ ಮೇಡ್ ಕಸ್ಟರ್ಡ್ ಪೌಡರ್, ಇದು ಮನೇಲಿ ಮಾಡಿರೋದು ಇದು. ನೋಡಿ ಫ್ರೆಂಡ್ಸ್, ಕಸ್ಟರ್ಡ್ ಪೌಡರ್ ಗಂಟಿಲ್ದಿರ ನೀಟಾಗಿ ಈ ಥರ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಹಾಲಲ್ಲಿ. ಇವಾಗ ಇದಕ್ಕೆ ನಾನು ಹಾಲು ಕುದಿಯೋಕೆ ಇಟ್ಕೊಂಡಿದ್ದೀನಿ, ಕೆನೆ ಕಟ್ಟೋಕ್ಕೆ ಬಿಡಬಾರ್ದು. ಇವಾಗ ನಾನು ಇದಕ್ಕೆ ಸಕ್ಕರೆ ಸೇರಿಸ್ಕೊತೀನಿ. ಒಂದು 2 ಸ್ಪೂನ್ ಇದೆ, ಯಾಕಂದರೆ ನಾವು ಮ್ಯಾಂಗೋನಲ್ಲೂ ಸ್ವೀಟ್ ಅಂಶ ಇರೋದ್ರಿಂದ ಮತ್ತು ಕಸ್ಟರ್ಡಲ್ಲೂ ಸ್ವೀಟ್ ಅಂಶ ಇರೋದ್ರಿಂದ ನಾನು ಒಂದು 2 ಸ್ಪೂನ್ ಸೇರಿಸ್ಕೊತೀನಿ. ನೀವು ಸಿಹಿ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಹಾಲು ಸ್ವಲ್ಪ ರಾಸ್ ಮೇಲೆ ಹೋದ ತಕ್ಷಣ ಸಕ್ಕರೆ ಹಾಕ್ಕೊಂಡು ಕುದಿಸ್ಕೊಂಡು ನಾವು ಕಸ್ಟರ್ಡ್ ಹಾಕ್ಕೊಬೇಕಾಗತ್ತೆ. ಇವಾಗ ನಾನು ಕಸ್ಟರ್ಡ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಮೀಡಿಯಮ್ ಟೈಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗೋವರೆಗೂ ಸ್ವಲ್ಪ ನಾವು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಕೈ ಆಡಿಸ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕಿದು. ಇವಾಗ ಇದಕ್ಕೆ ನಾನು ಮ್ಯಾಂಗೋ ಪ್ಯೂರಿ ಸೇರಿಸ್ಕೊತಾ ಇದ್ದೀನಿ. ನಾನು ರುಬ್ಬಿಟ್ಕೊಂಡಿದ್ರಲ್ಲ ಅದು ಮ್ಯಾಂಗೋ ಪ್ಯೂರಿ. ನಿಧಾನಾಗಿ ಸ್ಲೋಲಿಯಾಗಿ ನಾವು ತಿರ್ಸ್ಕೊಡ್ತಾ ಇರಬೇಕಿದು. ಸ್ವಲ್ಪ ಗಟ್ಟಿಯಾಗುತ್ತೆ. ನೀಟಾಗಿ ಅದು ಮ್ಯಾಂಗೋ ಹಾಲು ಜೊತೆ ಚೆನ್ನಾಗಿ ಪ್ಯೂರಿ ಮಿಕ್ಸ್ ಆಗಬೇಕು.
ಫ್ರೆಂಡ್ಸ್, ಮ್ಯಾಂಗೋ ಪ್ಯೂರಿ ನೀಟಾಗಿ ಮಿಕ್ಸ್ ಆಗಿದೆ. ನಾವು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ನೋಡಿ. ಇದು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಇವಾಗ ಕಸ್ಟರ್ಡ್ ಮಾಡ್ಕೊತೀರಲ್ಲ ನಾರ್ಮಲಾಗಿ, ಆ ಥರ ಸ್ವಲ್ಪ ತಿಕ್ಕಾಗಿ ಬರಬೇಕು. ಫ್ರೆಂಡ್ಸ್, ಕುದೀತಾ ಇದೆ. ಇನ್ನೂ ಸ್ವಲ್ಪ ಇದು ಗಟ್ಟಿ ಆಗಬೇಕು. ನಾವು ಕೆನೆ ಕಟ್ಟಾಗಿ ಬಿಡಬಾರ್ದು, ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕಿದು. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಒಂದು 10 ನಿಮಿಷ ಸ್ವಲ್ಪ ನಾವು ಗಟ್ಟಿಗೆ ಸ್ವಲ್ಪ ನಾವು ಮಾಡ್ಕೋಬೇಕಾಗತ್ತೆ. ಇದೊಂದು ಸ್ವಲ್ಪ ಇನ್ನೊಂದು ಚೂರು ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ನಾವು ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಫ್ರೆಂಡ್ಸ್, ಆಗಿದೆ, ಗಟ್ಟಿ ಬಂದಿದೆ ನೋಡಿ. ಇಷ್ಟ ಆದರೆ ನಮಗೆ ಸಾಕು. ತುಂಬ ಗಟ್ಟಿ ಆದರೆ ಏನಾಗುತ್ತೆ, ಅಂಟಂಟು ಥರ ಗೋಂದು ಥರ ಆಗುತ್ತೆ ನೋಡಿ. ಈ ಥರ ಸ್ವಲ್ಪ ಅಂಟ್ಕೊಂಡ್ರೆ ನಮಗೆ ಸಾಕು ನೋಡಿ. ಸ್ಟಿಕ್ಕಿಗೂ ಅಷ್ಟೇ ನೋಡಿ, ಇಷ್ಟ ಆದರೆ ನಮಗೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಕಂಪ್ಲೀಟಾಗಿ ಸ್ವಲ್ಪ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ನಾವು ಸ್ವಲ್ಪ ಕೂಲಾಗೋಕ್ಕೆ ಬಿಟ್ಬಿಡೋಣ. ತಣ್ಣಗಾಗಬೇಕು, ಸ್ವಲ್ಪ ತಣ್ಣಗಾಗಲಿ ಇದು. ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲಾಗಿದೆ. ಇಷ್ಟು ಕೂಲಾಗಿರಬೇಕಿದು ನೋಡಿ. ಇಷ್ಟಾದರೆ ನಮಗೆ ಸಾಕು. ಇವಾಗ ನಾವು ಗಾರ್ನಿಷಿಂಗ್ ಮಾಡ್ಕೊಳ್ಳೋಣ. ಈಗ ಒಂದು ಅಗಲವಾದೊಂದು ಬೌಲ್ ತೊಗೊಳ್ಳೋಣ. ನೀವು ಪ್ಲಾಸ್ಟಿಕ್ದು ಅಥವಾ ಗಾಜಿಂದು ಯಾವುದನ್ನ ತೊಗೊಬೋದು. ಸ್ವಲ್ಪ ನಾನು ಇದಕ್ಕೆ ಕಸ್ಟರ್ಡ್ ಸೇರಿಸ್ಕೊತೀನಿ. ಮ್ಯಾಂಗೋ ಮತ್ತು ಲೇಯರ್ ಲೇಯರ್ ನಾವು ಹಾಕ್ಕೊಬೇಕಾಗತ್ತೆ. ಈ ಥರ ರಸ್ಕ್ ಇದೆಯಲ್ಲ, ನೀವು ಈ ಥರನೇ ಹಾಕ್ಕೊಬೋದು. ಮತ್ತು ಒಂದು ಸ್ವಲ್ಪ ಇನ್ನೊಂದು ಲೇಯರ್ ನಾವು ಫುಲ್ ಫಿಲ್ ಮಾಡೋ ಥರ ಹಾಕ್ಕೊಬೇಕಾಗುತ್ತೆ. ಇದಕ್ಕೆ ನಾವು ಸ್ವಲ್ಪ ಮ್ಯಾಂಗೋ ಮತ್ತು ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ದ್ರಾಕ್ಷಿ ಅದೆಲ್ಲ ಹಾಕ್ಕೊಬೇಕಾಗತ್ತೆ. ಲೇಯರ್ ಲೇಯರು ಅದು ನೀಟಾಗಿ ಸೆಟ್ ಆಗೋಕ್ಕೆ ನಾವು ಬಿಡಬೇಕಾಗತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ನೋಡಿ ಈ ಥರ ಹಾಕ್ಕೊಬೇಕಾಗತ್ತೆ. ಲೇಯರ್ ಲೇಯರ್ ಹಾಕ್ಕೊಳ್ಳಿ. ನಿಮ್ಗೆ ಯಾವ ಫ್ರೂಟ್ಸ್, ಯಾವ ಡ್ರೈ ಫ್ರೂಟ್ಸ್ ಜಾಸ್ತಿ ಇಷ್ಟನೋ ಅದು ನೀವು ಧಾರಾಳವಾಗಿ ಹಾಕ್ಕೊಬೋದು. ಫ್ರಿಜ್ಜಲ್ಲಿ ನಾವು ಸ್ಟೋರ್ ಮಾಡೋದ್ರಿಂದ ಸೆಟ್ ಆಗೋದ್ರಿಂದ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ರಸ್ಕು ಮತ್ತೆ ಇಡ್ತಾಯಿದ್ದೀನಿ ನಾನು. ಮತ್ತೆ ನೋಡಿ, ನಾನು ಲೇಯರ್ ಲೇಯರು ಸೇರಿಸ್ಕೊತಾ ಇದ್ದೀನಿ ನಾನು.
ಮತ್ತು ನಾವು ಡ್ರೈ ಫ್ರೂಟ್ಸು ಸೇರಿಸ್ಕೊಳ್ಳೋಣ. ಪಿಸ್ತಾ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಮತ್ತು ಮ್ಯಾಂಗೋ ಇದೆಲ್ಲ ನೀವು ಸೇರಿಸ್ಕೊಬೇಕಾಗತ್ತೆ. ನೋಡಿ, ಇದು ಹಾಕ್ಕೊಂಡು ನಾವು ಕೊನೆಯಲ್ಲಿ ನೋಡಿ ಫುಲ್ಲು ನಾನು ಸೇರಿಸ್ಕೊತಾ ಇದ್ದೀನಿ. ಇರೋ ನಾವು ಡ್ರೈ ಫ್ರೂಟ್ಸ್ ಎಲ್ಲ ನಾವು ಸೇರಿಸ್ಕೊಂಬಿಡೋಣ. ಈಗ ನೀವು ಬೇಡ ಅಂದರೆ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದಾದಮೇಲೆ ಸರ್ವ್ ಮಾಡೋದ್ನಾಗೂ ಸೇರಿಸ್ಕೊಬೋದು, ಅದು ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾವು ಇದನ್ನು ಕ್ಲೋಸ್ ಸೆಟ್ ಆಗಿಬಿಟ್ಟು ಫ್ರಿಜ್ಜಲ್ಲಿ 1 ಅವರು ಇಡಬೇಕಾಗುತ್ತೆ. ಕ್ಲೋಸ್ ಮಾಡಿ ಇಟ್ಬಿಡೋಣ. ನಾವು 1 ಅವರು ಇಡಬೇಕಾಗುತ್ತೆ. ಇಟ್ಟರೆ ನಮಗೆ ನೀವು ಆರಾಮಾಗಿ ಈಗಲೂ ಇದು ಸ್ವಲ್ಪ ಬಿಸಿದ್ದಾಗೂ ನೀವು ತಿನ್ಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಕೋಲ್ಡ್ ಮಾಡಿ ಇಟ್ಕೊಂಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು 1 ಅವರ್ ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನಾನು ಫ್ರಿಜ್ಜರಲ್ಲಿ 1 ಅವರ್ ಇಟ್ಟಿದ್ದೀನಿ, ನೀಟಾಗಿ ಸೆಟ್ ಆಗಿದೆ ನೋಡಿ. ಆ ರಸ್ಕು ಮತ್ತು ಮ್ಯಾಂಗೋದು ಪುಡ್ಡಿಂಗು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈಗ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ ಒಂದು ಡೆಸರ್ಟು. ತುಂಬ ಚೆನ್ನಾಗಿರುತ್ತೆ ಇದು. ಮ್ಯಾಂಗೋ ರಸ್ಕು ಮತ್ತು ಕಸ್ಟರ್ಡ್ ಪೌಡರ್, ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರೋದ್ರಿಂದ ಡೆಸರ್ಟ್ ರೆಡಿಯಾಗಿದೆ. ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ನೀವು ಕಟ್ ಮಾಡಿನೂ ಹಾಕ್ಕೊಬೋದು, ಇಲ್ಲ ಹಾಗೇನೂ ಲೇಯರ್ ಲೇಯರು ನೋಡಿ. ಫುಲ್ಲು ರಸ್ಕು ಮತ್ತು ಡ್ರೈ ಫ್ರೂಟ್ಸು ಈ ಥರ ನೀವು ಇದ್ರ ಮೇಲೆ ನೀವು ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಸರ್ವ್ ಮಾಡಿನೂ ಕೊಡ್ಬೋದು. ಎಕ್ಸ್ಟ್ರಾ ಹಾಕ್ಕೊಬೋದು. ಸ್ವೀಟ್ ನಾನು ರಸ್ಕಲ್ಲಿ ಸ್ವೀಟ್ ಅಂಶ ಇರೋದ್ರಿಂದ, ಕಸ್ಟರ್ಡಲ್ಲಿ ಸ್ವೀಟ್ ಅಂಶ, ಮ್ಯಾಂಗೋನೆಲ್ಲ ಸ್ವೀಟ್ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ನೀವು ನೋಡಿ ಬಳಸ್ಕೊಳ್ಳಿ. ನೀವು ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಮ್ಯಾಂಗೋ ಮತ್ತು ರಸ್ಕ್ ಯೂಸ್ ಮಾಡ್ಕೊಂಡು ಒಂದು ಡೆಸರ್ಟ್ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.